పుట్టిండాడు పులి పిల్ల నల్ల మల్ల తాలూకా వారవా. పుట్టిండాడు పులి పిల్ల నల్ల మల్ల తాలూకాల అమ్మ పేరు మీరాబాయి, నాయన పేరు సోమల గండువా.
ಚಿತ್ರರಂಗದಲ್ಲಿ ಯಾರ ಬದುಕು ಯಾವ ರೀತಿಯಲ್ಲಿ ಬದಲಾಗುತ್ತದೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಕೆಲವರು ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಪಡೆದರೆ ಇನ್ನು ಕೆಲವರು ಸಂಕಷ್ಟ ಅನುಭವಿಸ್ತಾರೆ. ಇದಕ್ಕೆ ತೆಲುಗು ಆರ್ಟಿಸ್ಟ್ Darshanam Mogilaiah ಉತ್ತಮ ಉದಾಹರಣೆಯಾಗಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ಪಡೆದ ಇವರು ಈಗ ಹೈದರಾಬಾದ್ನಲ್ಲಿ ದಿನಗೂಲಿ ಮಾಡ್ತಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದಕ್ಕೆ ಫ್ಯಾನ್ಸ್ ನಾನಾ ರೀತಿಯಲ್ಲಿ ಕಮೆಂಟ್ ಅನ್ನ ಮಾಡ್ತಿದ್ದಾರೆ. ದರ್ಶನಂ ಅವರು ಕಿನ್ನೇರ ಮೊಗಲಯ್ಯ ಎಂದು ಕೂಡ ಫೇಮಸ್. ಕಿನ್ನೇರ ಎಂಬ ಹೆಸರಿನಿಂದ ಕರೆಯಲ್ಪಡುವ ಬುಡಕಟ್ಟು ಸಂಗೀತ ವಾದ್ಯ ನುಡಿಸುವ ಕೆಲವೇ ಕೆಲವು ಕಲಾವಿದರಲ್ಲಿ ಅವರು ಕೂಡ ಒಬ್ರು. ಕಿನ್ನೇರ ವೀಣೆ ತಂತಿ ವಾದ್ಯವಾಗಿದ್ದು ಇದರ ಮೂಲ ತುಂಬಾನೇ ಹಳೆಯದ್ದು. ಇದನ್ನ ದರ್ಶನಂ ಅವರು ನುಡಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿತ್ತು. ಕಲಾಕ್ಷೇತ್ರಕ್ಕೆ ಅವರು ನೀಡಿದ ಕೊಡುಗೆ ಆಧರಿಸಿ ಈ ಪ್ರಶಸ್ತಿ ನೀಡಲಾಗಿದೆ. ಸದ್ಯ ಈ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದರಲ್ಲಿ ಅವರು ಗಾರೆ ಕೆಲಸ ಮಾಡ್ತಾ ಇರುವುದು ಕಂಡು ಬಂದಿದೆ. ಈ ವಿಡಿಯೋಗೆ ಫ್ಯಾನ್ಸ್ ನಾನಾ ರೀತಿಯಲ್ಲಿ ಕಮೆಂಟ್ ಅನ್ನ ಮಾಡ್ತಿದ್ದಾರೆ. ಅವರ ಕಷ್ಟಕ್ಕೆ ಸರ್ಕಾರ ಕಿವಿಯಾಗಬೇಕು ಅಂತ ಕೆಲವರು ಸೂಚನೆ ಕೊಟ್ಟಿದ್ದಾರೆ, ಕೆಲವರು ಆಗ್ರಹಿಸಿದ್ದಾರೆ. ಇನ್ನು ಭೀಮ್ಲಾ ನಾಯ್ಕ್ ಸಿನಿಮಾದ ಟೈಟಲ್ ಸಾಂಗ್ಗೆ ದರ್ಶನಂ ಅವರು ಕಿನ್ನೇರ ನುಡಿಸಿದ್ರು. ರಾಜ್ಯ ಸರ್ಕಾರದಿಂದ ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ನೀಡೋ ಬಗ್ಗೆ ಸರ್ಕಾರ ಘೋಷಣೆ ಮಾಡಿತ್ತು. ಇತ್ತೀಚೆಗೆ ಅದನ್ನ ಸರ್ಕಾರ ನಿಲ್ಲಿಸಿತ್ತು. ಇದಾದ ಬಳಿಕ ದರ್ಶನಂ ಅವರ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ಹಾಗಾಗಿ ತಮ್ಮ ಜೀವನವನ್ನ ನಡೆಸಲು ಈ ಕೆಲಸವನ್ನ ಅವರು ಆಯ್ದುಕೊಂಡಂತಿದೆ.